ಹಾಂ ಹೌದೇ, ಬೆಳಗ್ಗೆನೇ ಮಾತಾಡ್ತಿದ್ರು. ಇವತ್ತು ಹಾಲುಕ್ಸ್ತಾರಂತೆ.
ನೀನು ಹೋಗ್ತಿದ್ಯಾ ಹೆಂಗೆ?
ಯಾಕೆ ಹೋಗ್ಬಾರ್ದಾ? ನಿನ್ನಂಗೆ ಮನೇಲೇ ಇದ್ದು ಯಾವ ಫಂಕ್ಷನ್ನು ಅಟೆಂಡ್ ಆಗದೆ ಇದ್ರೆ ನಾಳೆ ನಿನ್ ಮದ್ವೆ ಕೂಡ ಯಾರೂ ಬರಲ್ಲ.
ಬೇಡ ಬಿಡು, ಏನಾಗತ್ತೆ? ಆದ್ರೂ ಅಮ್ಮ, ನೀನ್ ಎಲ್ಲೇ ಸ್ಟಾರ್ಟ್ ಮಾಡಿದ್ರೂ ಲಾಸ್ಟಿಗೆ ನನ್ನ ಮದ್ವೆ ಟಾಪಿಕ್ಗೆ ತಂದು ನಿಲ್ಲಿಸ್ತೀಯ ಗೊತ್ತಾ?
ನೀನ್ ಹೀಗೆ ಅಂತ ಇರು, ನಿಮ್ಮಪ್ಪ ಆಗ್ಲೇ ನಿನಗೆ ಮದ್ವೆ ಸಂಬಂಧ ನೋಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದೋ ಒಂದಿನ ನೋಡಕ್ ಬರ್ತಾರೆ ನೋಡು.
ಆದ್ರೂ ಅಮ್ಮ, ನಾನು ಮದುವೆ ಮಾಡ್ಕೊಂಡು ಹೋದ್ರೂ ನಿಂಗೆ ನಷ್ಟ.
ಏನೋ?
ತರಕಾರಿ ನೀನೇ ಕಟ್ ಮಾಡ್ಕೋಬೇಕು, ಮೇಲ್ ಒಣಗಿರೋ ಬಟ್ಟೆ ಕೂಡ ನೀನೇ ತರಬೇಕು, ಈ ಹಾಲ್ ಪ್ಯಾಕೆಟ್ ಕೂಡ ನೀನೇ ತರಬೇಕು.
ಹ್ಮ್ ಹ್ಮ್
ಟಿಫನ್ ರೆಡಿನಾ?
ಹಾ ಆಯ್ತು ರೀ. ಇದ್ ತಗೋ, ಈ ಟಿಫನ್ ತಗೊಂಡೋಗಿ ನಿಮ್ಮಪ್ಪಂಗೆ ಕೊಟ್ಬಾ.
ಹ್ಞೂ. ಅಮ್ಮ, ಹೋಗಿ ಸರ್ಟಿಫಿಕೇಟ್ ತಗೊಂಬರ್ಲಾ ಅಂತ ಅಪ್ಪನ ಕೇಳಲಾ?
ಹ್ಮ್ ಇವಾಗ ಬೇಡ, ಆಮೇಲೆ ನೋಡೋಣ. ಮೊದ್ಲು ಹೋಗಿ ದೋಸೆ ಕೊಡು.
ಹ್ಞೂ.